ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಈ ಜಿಲ್ಲೆಗೆ ಬಂದು ಪ್ರವಾಸ ಮಾಡಿದಾಗ ಈ shivamogga ಜನತೆ ಮೊಳಕಾಲ್ಮೂರಿನಿಂದ ಹಿಡಿದು ನಮ್ಮ ಏನು ಶಿಕಾರಿಪುರದ ರೈತರು, ಬಡವರು, ನಮ್ಮ ಎಲ್ಲ ಲಂಬಾಣಿ ಜನಾಂಗ ಎಲ್ಲ ಕೂಡ ತಾಯಂದಿರು, ಗ್ರಾಮೀಣ ಪ್ರದೇಶದ ನಮ್ಮ shivamogga ಗ್ರಾಮೀಣ ಪ್ರದೇಶದ ನಾನು ಹೋದಾಗ ಎಲ್ಲ ಕೂಡ ಅವರ ನೋವನ್ನು ಹೇಳ್ಕೊಂಡ್ರು. ನಾನು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ನಮ್ಮ ಫಾರೆಸ್ಟ್ ಇಲಾಖೆ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಯಾರು ಕೂಡ ಈ ಬಡವರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಈ ಸರ್ಕಾರದಲ್ಲಿ ಅವಕಾಶ ಕೊಡುವುದಿಲ್ಲ. ಇದು ನಮ್ಮ ಸಂಕಲ್ಪ, ಇದು ಸಂಕಲ್ಪ. ಹಿಂದೆ ಶರಾವತಿ ಯೋಜನೆ ಪೂರ್ವನಾಯಕ್, ಶಾರದಾ ಪೂರ್ವನಾಯಕ್ ಅವರು ಹೇಳ್ತಾ ಇದ್ರು, ಶರಾವತಿ ಯೋಜನೆಯ ಸಂಬಂಧಪಟ್ಟಂತೆ ಆ ಜಮೀನನ್ನ ರಕ್ಷಣೆ ಮಾಡುವಂಥದ್ದು ನಾವು ನಿಮ್ಮೆಲ್ಲರೂ ಕೂಡ ರಕ್ಷಣೆ ಮಾಡಬೇಕು ಅಂತೇಳಿ ನಮಗೆ ಬದ್ಧತೆ ಇದೆ. ಇವತ್ತು ನಾವು ಕಾಂಗ್ರೆಸ್ ಸರ್ಕಾರ, ಇವತ್ತು ನಾವು ಬಡತನದ ಮೇಲೆ ಯುದ್ಧ ಮಾಡ್ತಾ ಇದ್ದೇವೆ ಹೊರತು ಬಡವರ ಮೇಲೆ ಯುದ್ಧ ಮಾಡ್ತಾ ಇಲ್ಲ. ಬಡತನದ ಮೇಲೆ ಯುದ್ಧ ಮಾಡ್ತಾ ಇದ್ದೀವಿ, ಬಡತನ ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೀವಿ. ಚುನಾವಣೆಯಲ್ಲಿ ಗೆದ್ದಿರ್ತದೆ, ಸೋತಿರ್ತದೆ. ಅಧಿಕಾರ ಬಂದಾಗ ನೀನು ಏನ್ ಮಾಡ್ತೀನಿ ಅಂತ ಬಹಳ ಮುಖ್ಯ. ನಾನು yadiyurappa ನವ್ರಿಗೆ, ಬಿಜೆಪಿ ಸ್ನೇಹಿತರಿಗೆ ಕೇಳ್ತಾ ಇದ್ದೀನಿ, ನಿಮಗೆ 3 ವರ್ಷ ಅಧಿಕಾರ ಇತ್ತಲ್ಲ, 4 ವರ್ಷ ಅಧಿಕಾರ ಇತ್ತಲ್ಲ, yadiyurappa ನವರೇ ನೀವು 2-3 ಬಾರಿ ಮುಖ್ಯಮಂತ್ರಿ ಆಗಿದ್ರಲ್ಲ, ನೀವು ಬದುಕನ್ನ ಕಟ್ಕೊಳ್ಳುವಂಥದ್ದು ಈ ನಾಡಿನ ಜನತೆಗೆ ಕೊಟ್ಟಂತ ಕಾರ್ಯಕ್ರಮವನ್ನ ಏನು ಅನ್ನೋದನ್ನ ಈ ರಾಜ್ಯದ ಜನತೆಗೆ ನೀವು ಹೇಳಬೇಕು. ನಾನು ಅನ್ನಭಾಗ್ಯ ಹೇಳ್ತಾ ಇದ್ದೀನಿ, ಬಡವರಿಗೆ ಮನೆ ವಿಚಾರ ಹೇಳ್ತಾ ಇದ್ದೀನಿ, ಈ ಶಕ್ತಿ ಯೋಜನೆ ಹೇಳ್ತಾ ಇದ್ದೀನಿ, ಯುವ ನಿಧಿ ಹೇಳ್ತಾ ಇದ್ದೀನಿ, ಗೃಹಲಕ್ಷ್ಮಿ ಹೇಳ್ತಾ ಇದ್ದೀನಿ. ನಿಮ್ಮ ಒಬ್ಬ ಸ್ನೇಹಿತ, ಒಬ್ಬ ಶಾಸಕ ಅರಗನ ಜ್ಞಾನೇಂದ್ರ, ಮಾನ್ಯ ಗೃಹ ಮಂತ್ರಿ ಆಗಿದ್ದವರು, ನಮ್ಮ ಮೋಹನ್ ಅಂತ ನಮ್ಮ ಹುಡುಗ ಶಿಷ್ಯ ನನಗೊಂದು ವಿಡಿಯೋ ತೋರಿಸ್ದ. ಆ ಮಾಜಿ ಮಂತ್ರಿ ಶಾಸಕ ಮಾತಾಡ್ತಾನೆ, ಇದು 420 ಗ್ಯಾರಂಟಿ ಅಂತ ಮಾತಾಡ್ತಾನೆ. ಜ್ಞಾನೇಂದ್ರ, ನಿನಗೆ ಜ್ಞಾನ ಇದೆಯೇನಪ್ಪ? ನಿನಗೆ ಅರ್ಧ ಜ್ಞಾನ ಇದೆ ಕಣಯ್ಯ, ಅರ್ಧ ಜ್ಞಾನ ಇದೆಯಾ ಕಣಯ್ಯ. ನಾನಿಲ್ಲಿ ಬಂದಾಗ ನಮ್ಮ ಅಧಿಕಾರಿ ಒಬ್ಬ ನನ್ನ ಹಳೆಯ ಸ್ನೇಹಿತ, ಅವನು ನನಗೆ ಒಂದು ತೋರಿಸ್ತಾ, ನಮ್ಮ ಮಾಯಣಗೌಡ ಬೋರ್ಡ್ ಹಾಕ್ಸಿದ್ರು ಎಲ್ಲ DC ಅವರು ಎಲ್ಲ ಸೇರಿ. ಅಲ್ಲಮ್ಮ ಪ್ರಭುಗಳು ಒಂದು ವಾಕ್ಯವನ್ನೆಲ್ಲ ಹಾಕಿದ್ರು. ಏನ್ ಹಾಕಿದ್ರು ಗೊತ್ತಾ?
ಅಲ್ಲಮ ಪ್ರಭು ಈ ನಾಡಿನವರು, ಅವ್ರು ಏನ್ ಹೇಳಿದ್ರು ಗೊತ್ತಾ? ಕೊಟ್ಟ ಕುದುರೆಯನ್ನು ಹೇರಲು ಹರಿಯವನು, ಮತ್ತೊಂದು ಕುದುರೆಯನ್ನು ಹೇರಲು ಬಯಸುವನು ವೀರನು ಅಲ್ಲ ಶೂರನು ಅಂತ. ಅಧಿಕಾರ ಇದ್ದಾಗ ನಿಮ್ ಕೈಲಿ ಬಿಜೆಪಿಯವರು ಏನು ಮಾಡೋಕ್ಕಾಗದೆ, ಅಧಿಕಾರ ಇಲ್ಲದೆ ಹೋದಾಗ ಈಗ ನಂದು ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ, ನಾನು ಹರಿತೀನಿ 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 ಅಂದ್ರೆ ಏನು ಹರಿಲಿಕ್ಕೆ ಸಾಧ್ಯ? ಅಧಿಕಾರ ಇದ್ದಾಗ ನಿಮ್ ಕೈಲಿ ಏನು ಮಾಡೋಕ್ಕಾಗ್ಲಿಲ್ಲ. ಅಧಿಕಾರ ಇದ್ದಾಗ ನಿಮ್ ಕೈಲಿ ಇಂಥ ಯೋಜನೆ ಕೊಡಕ್ಕಾಗ್ಲಿಲ್ಲ. ಅಧಿಕಾರ ಇದ್ದಾಗ ಈ ನನ್ನ ತಾಯಂದಿರಿಗೆ 2000 ನಿಮ್ ಕೈಲಿ ಕೊಡಕ್ಕಾಗ್ಲಿಲ್ಲ. yadiyurappa ನವರು ಒಂದು ಕೊಟ್ಟಿದ್ರು, ಒಂದ್ ಸೀರೆ ಒಂದ್ ಸೈಕಲ್. ಭಾಗ್ಯಲಕ್ಷ್ಮಿ, ಒಂದ್ ಸೀರೆ ಒಂದ್ ಸೈಕಲ್. ಎಲ್ಲೋಯ್ತು ಆ ಸೈಕಲು? ಯಾಕೆ ನಿಲ್ಸ್ಬಿಟ್ರಿ? ಯಾಕೆ ನಿಲ್ಸ್ಬಿಟ್ರಿ ಸೀರೆನಾ? ಇದೇ ನಿಮ್ದೊಂದು ಯೋಜನೆ. ಬಡವರಿಗೆ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಿದ್ರ? ರೈತರಿಗೆ ದುಪ್ಪಟ್ಟು ಆಗಿ ಬದುಕಿನಲ್ಲಿ ಆದಾಯ ಬರೋ ರೀತಿಯಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಿದ್ರ? ಏನಿಲ್ಲ, ಏನಿಲ್ಲ, ಏನಿಲ್ಲ. ಇವತ್ತು ಬರೀ ಖಾಲಿ ಮಾತಾಡ್ತಾ ಇದ್ದೀರಿ, ಖಾಲಿ ಮಾತು. kuvempu ರವರು ಈ ನಾಡಿನವರು ಏನ್ ಹೇಳ್ತಾರೆ ಅವರು? ಭರತ ಖಂಡ ಹಿತವೇ ನನ್ನ ಹಿತ, ಭಾರತ ಮಾತೆ ಹಿತವೇ ನನ್ನ ಹಿತ, ಭಾರತಾಂಬೆ ಮಕ್ಕಳೆಲ್ಲ ಸೋದರರು ಅಂತ. ನಾವು ಈ ಕಾರ್ಯಕ್ರಮವನ್ನ ಪ್ರತಿಯೊಬ್ಬರು ಕೂಡ ನಮ್ಮ ಸೋದರರು, ನನ್ನ ತಾಯಂದಿರು, ನನ್ನ ಸೋದರರು ಅಂತ ಹೇಳಿ ಇಂಥ ಕಾರ್ಯಕ್ರಮವನ್ನು ನಾವು ಬದುಕಿನ ಹಕ್ಕಿಗೆ ಗ್ಯಾರಂಟಿಯನ್ನ ಇವತ್ತು ನಾವು ಕೊಟ್ಟಿದ್ದೇವೆ. ಬದುಕಿನ ಮೂಲಕ ಬದುಕನ್ನ ಶಕ್ತಿ ತುಂಬುವಂತ ಮಾಡೋದಕ್ಕೋಸ್ಕರ ಈ ಗ್ಯಾರಂಟಿಗೆ ನಾವು ಕಾರ್ಯಕ್ರಮವನ್ನು ಶಕ್ತಿಯನ್ನು ಇವತ್ತು ನಾವು ತುಂಬಿದ್ದೇವೆ. ಇವತ್ತು ಯಾವುದೇ ವಸ್ತು ತೆಗೆದುಕೊಂಡು ಹೋದ್ರೂ ಗ್ಯಾರಂಟಿ ಇದ್ದೇ ಇರ್ತದೆ, ಯಾರೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಗ್ಯಾರಂಟಿ, ವಾರಂಟಿ, ಕ್ವಾಲಿಟಿ ಎಲ್ಲ ಕೂಡ ಸತತವಾಗಿ ಇರ್ತದೆ. ನಿಮ್ಮ ಸರ್ಕಾರ ತೆಗೆದುಕೊಂಡು ಬಂದಿದ್ದೀರಿ, ನಿಮ್ಮ ಋಣ ತೀರಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ದೇವರ ಈಗ ಪೂಜಾರಿಗಳಿರ್ತಾರಲ್ಲ ದೇವಸ್ಥಾನದಲ್ಲಿ, ಏಂತಕ್ಕೆ ಪೂಜಾರಿ? ನಾವು ದೇವ್ರ ಹತ್ರ ಏನು ಮಾತಾಡೋಕ್ಕಾಗೋದಿಲ್ಲ, ನಮಗೆ ದೇವ್ರ ಭಾಷೆ ಬರೋದಿಲ್ಲ ಅಂತೇಳಿ ನೀವೇ ದೇವ್ರಿಗೆ ಏನು ಬೇಕಾದ್ರೂ ಪ್ರಾರ್ಥನೆ ಮಾಡ್ಕೋಬೋದು, ಆದರೆ ನಿಮ್ಮ ಭಾವನೆಗಳನ್ನು ಹಂಚ್ಕೊಳ್ಳಿ ಅಂತೇಳಿ ನಾನೊಂದಿನ ಮಾತೂರ್ಗೆ ಹೋಗಿದ್ದೆ. ಅಲ್ಲೆಲ್ಲ ಪೂಜಾರಿಗಳ ದೇವ್ರ ಪ್ರಕಾರ ಅವ್ರು ಹೇಳ್ತಾ ಇದ್ರು, ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭೂತಿ ಶಂಕರ, ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣಬಹುದು ಅಂತೇಳಿ. ನಿನ್ನೆ ಒಂದು ಬಿಲ್ ಇತ್ತು, ಏನಪ್ಪಾ ಅಂದ್ರೆ ನಮ್ಮ ಸರ್ಕಾರದ ಒಂದು ಕಾನೂನು ಮಾಡ್ತಾ ಇದ್ದು, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಒಂದು 10% ದುಡ್ಡನ್ನ ತೆಗೆದುಬಿಟ್ಟು ಈ ನನ್ನ ಅರ್ಚಕರಿಗೆ ಏನಾದ್ರು ಒಂದು ಸಂಭಾವನೆ ಕೊಡಬೇಕು, ಒಂದು ಶಕ್ತಿ ಕೊಡಬೇಕು ಅಂತೇಳಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದು ಇವತ್ತು ದೇವಸ್ಥಾನ ಬಗ್ಗೆ ಮಾತಾಡ್ತಾರೆ, ಧರ್ಮದ ಬಗ್ಗೆ ಮಾತಾಡ್ತಾರೆ. ಇವತ್ತು JDSನವರು BJP ಇಬ್ರು ಸೇರಿ ಆ ಬಿಲ್ಲನ್ನ ಕೌನ್ಸಿಲಲ್ಲಿ ಇವತ್ತು ಸೋಲ್ಸ್ತಾರೆ. ಇದು ಎಷ್ಟು ದಿನ? ಇನ್ನು 3 ತಿಂಗಳಿಗೆ ನಮ್ಮ ಬಿಲ್ಲು ಅಪ್ಪರ್ ಹೌಸಲ್ಲಿ ಮೇಲ್ಮನೆಯಲ್ಲಿ ನಮ್ದು ಮೆಜಾರಿಟಿ ಆಗ್ತದೆ. ಈ ಅರ್ಚಕರಿಗೆ ಶಕ್ತಿ ಕೊಡುವಂಥದ್ದು, ಈ APMCಗೆ ಶಕ್ತಿ ಕೊಡುವಂಥದ್ದು, ಹಿಂದೂಗಳಿಗೆ ಶಕ್ತಿ ಕೊಡುವಂಥದ್ದು ಯಾರು ಕೂಡ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಕಾಂಗ್ರೆಸ್ ಸರ್ಕಾರದ ಒಂದು ಬದ್ಧತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಜಾತಿ ಕೇಳಬೇಡಿ, ನಮಗೆ ಜಾತಿ ವಿಚಾರ ಮುಖ್ಯ ಅಲ್ಲ. ಜಾತಿ ಬಗ್ಗೆ ಕೇಳಬೇಡಿ, ಹೇಳಬೇಡಿ, ಯೋಚಿಸಿ ಮಾಡಬೇಡಿ ಎಂದು ನಾರಾಯಣ್ ಗುರುಗಳು ಹೇಳಿದ್ದಾರೆ. ನಾವು ಯಾವುದೇ ಕಾರ್ಯಕ್ರಮ ಕೊಟ್ಟರು ಜಾತಿ ಮೇಲಲ್ಲ ಅಂತ, ನೀತಿ ಮೇಲೆ ಅಂತ ಈಗಾಗಲೇ ಹೇಳಿದ್ದೇನೆ. ನಾವು ಇವತ್ತು ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗಬೇಕು ಅಂತೇಳಿ ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಸುಮಾರು 52,000 ಕೋಟಿಗಳನ್ನ ಈ 5 ಶಕ್ತಿಗೆ ಮೀಸಲಾಗಿಟ್ಟಿದ್ದಾರೆ. ಇಂಥ ಒಂದು ಕಾರ್ಯಕ್ರಮವನ್ನು ಕೇಳಿ ನಿಮಗೆ ಮತ ಕೇಳೋಷ್ಟು ಶಕ್ತಿ ಬಿಜೆಪಿಯವ್ರಿಗಿದೆಯಾ? ನೀವು ಮನೆ ಮನೆಗೆ ಹೋಗ್ಬೇಕು, ತಾಯಂದಿರು ಎಲ್ಲರಿಗೂ ಹೇಳ್ಬೇಕು. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅರಗರ್ ಜ್ಞಾನೇಂದ್ರ ಹೇಳಿದ್ನಲ್ಲ ಇದು 420 ಅಂತ, ನೀವೊಂದು ಕರೆ ಕೊಡಕ್ಕಾಗ್ತದ? yadiyurappa ನವರಾಗ್ಲಿ ವಿಜೇಂದ್ರ ಆಗ್ಲಿ ಒಂದು ಕರೆ ಕೊಡಿ, ಇದು 420 ಕಾರ್ಯಕ್ರಮ, ನೀವು ಯಾರು ಹಣ ತೆಗೆದುಕೋಬೇಡಿ ಅಂತ ಹೇಳಿ ನಿಮ್ಮ ಬಿಜೆಪಿಯವ್ರಿಗೆ ಕರೆ ಕೊಡಿ, ನೋಡೋಣ ಎಷ್ಟು ಜನ ಕೊಡ್ತಾರೆ ಅಂತ. ಒಬ್ಬ ಮಹಿಳೆ ಕೂಡ ವಾಪಸ್ ಕೊಡೋದಿಲ್ಲ. ಆ ತಾಯಂದಿರು ದೀಪ ಹಚ್ಚಿಸ್ಬೇಕಾರೆ ಕಾಂಗ್ರೆಸ್ ಒಳ್ಳೇದಾಗ್ಲಿ, ಶಿವಕುಮಾರ್ ಒಳ್ಳೇದಾಗ್ಲಿ, ಸಿದ್ದರಾಮಯ್ಯ ಒಳ್ಳೇದಾಗ್ಲಿ, ಮಧು ಒಳ್ಳೇದಾಗ್ಲಿ, ಪುರ ನಾಯಕರು ಒಳ್ಳೇದಾಗ್ಲಿ, ನಮ್ಮ ಗೋಪಾಲ್ ಕೃಷ್ಣನ್ ಒಳ್ಳೇದಾಗ್ಲಿ, ಸಂಗಮೇಶ್ ಒಳ್ಳೇದಾಗ್ಲಿ ಅಂತೇಳಿ ದೀಪವನ್ನ ಹಚ್ತಾ ಇದ್ದಾಳೆ ತಾಯಿ. ಈಗ ಏನ್ ಹೇಳಿದ್ರು ಪುರ ನಾಯಕರವರು, ಶಾರದಾ ಪುರ ಕಾಂಗ್ರೆಸ್ ಸರ್ಕಾರ ಮಾತು ಕೊಟ್ಟು 5 ಗ್ಯಾರಂಟಿಗಳ ಇವತ್ತು ಅನುಷ್ಠಾನ ತಂದಿದೆ, ಬಹಳ ಸಂತೋಷ ಅಂತೇಳಿ ನನ್ನ ಸಹೋದರಿಗೆ ಹೇಳಿದ್ದಾರೆ. ಅವಳಿಗೊಂದು ಕೋಟಿ ನಮಸ್ಕಾರ ತಾಯಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ತಾವೆಲ್ಲ ಸೇರಿ ಈ ನಮ್ಮ ಜನ ಈ ದೇಶಕ್ಕೆ ಕೊಟ್ಟಂತ ಒಂದು ದೊಡ್ಡ ಶಕ್ತಿ, ನಮ್ಮ ಗ್ಯಾರಂಟಿ ಇಡೀ ರಾಷ್ಟ್ರ ಗಮನಿಸ್ತಾ ಇದೆ. ಉಳುವನಿಗೆ ಭೂಮಿ ವಿಚಾರ ಇವತ್ತು ಇನ್ನ ಸೆಟಲ್ ಮಾಡ್ತಾ ಇದ್ದೇವೆ, ಇನ್ನ ಸೆಟಲ್ ಮಾಡ್ತಾ ಇದ್ದೇವೆ.
ಉರುನ್ಗೆ ಭೂಮಿ ವಿಚಾರ, ಎಲ್ಲ ಅಪ್ಲಿಕೇಶನ್ಗಳು ಈಗ ಕಾರ್ಯರೂಪಕ್ಕೆ ಬರಬೇಕು. ಈಗ MLAಗಳು ಎಲ್ಲೆಲ್ಲಿ ಕೆಲವರೆಲ್ಲ ಟೈಮ್ ಇಲ್ಲ, ಬೇರೆಯವ್ರನ್ನ ಅಧ್ಯಕ್ಷರು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ನಿನ್ನೆ ನಾವು ತೆಗೆದುಕೊಂಡಿದ್ದೇವೆ. ಎಲ್ಲ ಈ ಯೋಜನೆಗಳಿಗೆ 15 ಜನ ಕಮಿಟಿಗಳನ್ನು ಸರ್ಕಾರ ನೇಮಕ ಮಾಡಿದೆ. ಜಿಲ್ಲಾ ಮಟ್ಟದಲ್ಲಿ, ಕಮಿಟಿ, ತಾಲೂಕು ಮಟ್ಟದಲ್ಲಿ ನಮ್ಮ ಅಧಿಕಾರಿಗಳ ಜೊತೆಯಲ್ಲಿ ನೀವೆಲ್ಲ ಹೋಗಿ ಯಾರಿಗೆ ಸಿಕ್ಕಿಲ್ಲ ಇವತ್ತು ನೋಡಿ, ಅಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಬಹಳ ಚೆನ್ನಾಗಿ ಏರ್ಪಾಟ್ ಮಾಡಿದ್ದಾರೆ. ಬಹಳ ಸಂತೋಷ ಆಯಿತು ನಂಗೆ ನೋಡಿ. ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಯಾರ್ಯಾರಿಗೆ ಪೆನ್ಷನ್ ಸಿಗ್ತಾ ಇಲ್ಲ, ಯಾರ್ಯಾರಿಗೆ ಗೃಹಲಕ್ಷ್ಮಿ ಸಿಗ್ತಾ ಇಲ್ಲ, ಯಾರ್ಯಾರಿಗೆ ಕಾರ್ಡ್ ಸಿಗ್ತಾ ಇಲ್ಲ, ಅವರೆಲ್ಲರೂ ಕೂಡ ಅದನ್ನ ಪರಿಶೀಲನೆ ಮಾಡಿಕೊಂಡು ನ್ಯಾಯನ ಒದಗಿಸ್ಕೊಡುವಂತ ತೀರ್ಮಾನ ನಿಮ್ಮ ಮನೆ ಬಾಗಿಲಿಗೆ ಇವತ್ತು ಸರ್ಕಾರ ಬಂದಿದೆ. ಇದೇ ಕಾಂಗ್ರೆಸ್ ಸರ್ಕಾರದ ನೀತಿ, ಇದೇ ಕಾಂಗ್ರೆಸ್ ಸರ್ಕಾರದ ನೀತಿ. ಆದ್ರಿಂದ ಬಂಧುಗಳೇ, ಇವತ್ತು ತಮ್ಗೆ ಹೇಳೋದಿಷ್ಟೇ. ನಾನು ಒಂದಿನ ಇಲ್ಲಿಗೆ ನಿಮ್ಮ ಜಿಲ್ಲೆಗೆ ಬರೋಕ್ಕಿಂತ ಮುಂಚಿದ್ದಾಗೆ ಸಂತ ಸೇವಾಲಾಲರ ಜನ್ಮಸ್ಥಳಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಮಾತು ನನಗೆ ನೆನಪು ಬಂತು. ಸಂತ ಸೇವಾಲಾಲರು, ನೀರಿನಿಂದ ಸ್ನಾನ ಮಾಡದವನು ಬಟ್ಟೆ ಬದಲಾಯಿಸ್ತಾನೆ, ಬೇರಿನಿಂದ ಸ್ನಾನ ಮಾಡಿದವನು ಇತಿಹಾಸವನ್ನು ಬದಲಾವಣೆ ಮಾಡ್ತಾನೆ ಅಂತೇಳಿ. ಹಂಗೆ ನಾವು ಬದುಕಿನಲ್ಲಿ ನಿಮ್ಮ ಬೇರಿನಲ್ಲಿ ಏನು ಶ್ರಮ ಇದೆ ಅಂತ ನಮ್ಗೆ ಅರಿವಿರೋರು. ಹತ್ರೂ ಕಣ್ಣಲ್ಲಿ ನೀರು ಬರ್ತದೆ, ನಕ್ಕಿದ್ರೂ ಕಣ್ಣಲ್ಲಿ ನೀರು ಬರ್ತದೆ, ರಕ್ತ ಕೆಂಪಗಿರ್ತದೆ, ಕಪ್ಪಗಿರೋಂದು ರಕ್ತ ಕೆಂಪಗಿರ್ತದೆ, ಬೆಳಗಿರೋಂದು ಕೆಂಪಾಗಿರ್ತದೆ, ಬ್ರಿಟಿಷ್ ಬಣ್ಣದವನಿಗೂ ಕೆಂಪಿರ್ತದೆ, ಇನ್ನೊಂದು ಜಾತಿಯವನಿಗೂ ಕೆಂಪಿರ್ತದೆ. ಹಂಗೆ ಮಾನವನ ಜಾತಿ, ಮಾನವನ ಧರ್ಮ ಇಡೀ ದೇಶಕ್ಕೆ ನಾವೆಲ್ಲ ಇಡೀ ಪ್ರಪಂಚದಲ್ಲೇ ಮಾನವೀಯತೆಯಿಂದ ನಾವೆಲ್ಲ ಈ ಸಂದರ್ಭದಲ್ಲಿ ನಾವು ಬದುಕಬೇಕು. ಇಂದಿರಾ ಗಾಂಧಿಯವರ ಇತಿಹಾಸ ನಾವೆಲ್ಲ ಗಮನಿಸಿದ್ದೇವೆ, ಕಾಂಗ್ರೆಸ್ ಸರ್ಕಾರಗಳ ಇತಿಹಾಸವನ್ನು ಗಮನಿಸಿದ್ದೇವೆ. ಹಿಂದೆ ಎಜುಕೇಶನ್ ವಿಚಾರದಲ್ಲಿ, ವಿದ್ಯಾಕ್ಷೇತ್ರದಲ್ಲಿ ಕಾನೂನುಗಳು ತೆಗೆದುಕೊಂಡು ಬಂತು, ಫುಡ್ ಸೆಕ್ಯೂರಿಟಿ ಆಕ್ಟ್ ತೆಗೆದುಕೊಂಡು ಬಂದು, ರೈತನ ಭೂಮಿ ಕೊಡೋ ವಿಚಾರದಲ್ಲಿ ತೆಗೆದುಕೊಂಡು ಬಂದು, ಮನೆ ಕೊಡೋ ವಿಚಾರದಲ್ಲಿ ತೆಗೆದುಕೊಂಡು ಬಂದು, ಬಂಗಾರಪ್ಪನವರು ಹಳ್ಳಿಗಳಿರುವಂತಹ ಗುಡಿ ದೇವಸ್ಥಾನಗಳು, ಸಣ್ಣ ಸಣ್ಣ ದೇವಸ್ಥಾನಗಳಿಗೆ ಸುಣ್ಣ ಬಣ್ಣ ಬಡಿಬೇಕು ಅಂತೇಳಿ ಆರಾಧನಾ ಯೋಜನೆ ತೆಗೆದುಕೊಂಡು ಬಂದರು. ಇಂಥ ಯೋಜನೆ ಯಾರು ಬೇರೆಯವರು ತೆಗೆದುಕೊಂಡು ಬಂದಿದ್ರಾ? ಕಾಂಗ್ರೆಸ್ ಸರ್ಕಾರ ಮಾತ್ರ ಇಂಥ ಕಾರ್ಯಕ್ರಮಗಳನ್ನ ಬದುಕಿನಲ್ಲಿ ನಿಮ್ಮ ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ. ಆದ್ರಿಂದ ಬಂಧುಗಳೇ, ಇವತ್ತು ನಾನು ಇಷ್ಟೇ ತಮಗೇನು ನಾನು ಹೆಚ್ಚಿಗೆ ಏನು ಹೇಳುವುದಿಲ್ಲ. ಮೊನ್ನೆ ಒಂದು ಹೆಣ್ಣುಮಗಳು ಬೆಳಗಾಮಲ್ಲಿ ತನ್ನ ಮಗ ತೀರ್ಕೊಂಡಿದ್ದಾನೆ.
ಆ ಮಗ ತೀರ್ಕೊಂಡಂತ ಸಂದರ್ಭದಲ್ಲಿ ಆ ಹೆಣ್ಮಗಳು ಆ ಮಗನ ಮುಂದೆ ನಿಂತ್ಕೊಂಡು ಶವ ಸಂಸ್ಕಾರ ಸಂದರ್ಭದಲ್ಲಿ ಒಂದು ತಾಯಿ ಹೇಳ್ತಾರೆ, ನಾನು ಪೇಪರಲ್ಲಿ ಓದಿದೆ, ಈಗ ತಾನೇ ನನ್ನ ಮಿತ್ರ, ನನ್ನ ತುಮಕೂರು ಮಿತ್ರ ಈಗ ತಾನೇ ಅದನ್ನು ನನ್ನ ನೆನಪು ಮಾಡಿಕೊಟ್ಟ. ಏನು ಹೇಳ್ತಾನೆ ಆ ತಾಯಿ, ಅಪ್ಪ ನೀನು ನನಗೆ ಸಾಕ್ತಾ ಇದ್ದೆ, ಆದರೆ ಈ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ಕೊಡ್ತಾ ಇದೆ ಕಣಪ್ಪ, ಆದ್ರಿಂದ ನನ್ನ ಜೀವ ಮತ್ತೆ ಮರುಜೀವವಾಗಿ ಉಳ್ಕೊಂಡು ನಾನು ಬದುಕ್ತೀನಿ, ನೀ ಧೈರ್ಯವಾಗಿ ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ಆ ತಾಯಿ ಹೇಳ್ಕೊಳ್ತಾಳೆ.